ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಈ ವಿಡಿಯೋ ಮಾಡ್ತಕ್ಕಂಥ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ, ಸೊ ಅತಿಥಿ ಶಿಕ್ಷಕರಿಗೆ ಸಂಬಂಧಿಸಿದಂಥ ನಿನ್ನೆ ಒಂದು ಅಧಿಸೂಚನೆಯನ್ನು ಹೊರಡಿಸ್ತಾ ಬಂದಿದ್ದಾರೆ. ಸೊ ಏನದು ಅಧಿಸೂಚನೆ ಅಂತ ಒಂದೊಂದಾಗಿ ಡೀಟೇಲ್ ಆಗಿ ಇಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ವಿಷಯವನ್ನು ನೋಡ್ತಾ ಹೋದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ರಾಜ್ಯ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡುವ ಬಗ್ಗೆ ಅಂತ ಹೇಳಿದ್ದಾರೆ. ಸೊ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಇಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ, ಅದೇ ರೀತಿ ಎಷ್ಟು ಅತಿಥಿ ಶಿಕ್ಷಕರನ್ನ ಕರೆದಿದ್ದಾರೆ ಅನ್ನೋದ್ರ ಕುರಿತು ಇಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಕೊನೆಯವರೆಗೆ ನೋಡ್ತಾ ಬನ್ನಿ. ಸೊ ಮೊದಲನೇದಾಗಿ ಇಲ್ಲಿ ಸೊ ಅತಿಥಿ ಶಿಕ್ಷಕರು ಎಷ್ಟು ನೋಟಿಫಿಕೇಶನ್ ಆಗಿದೆ ಅಂತ ಇಲ್ಲಿ ನೋಡೋದಾದರೆ, ಸೊ ಈ ಬಾಕ್ಸಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ನಲವತ್ತು ಸಾವಿರ, ಸೊ ಅದೇ ರೀತಿಯಾಗಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಹನ್ನೊಂದು ಸಾವಿರ. ಸೊ ಒಟ್ಟು ಏನು ಮಾಡಿದ್ದಾರೆ ಇಲ್ಲಿ ಐವತ್ತೊಂದು ಸಾವಿರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅತಿಥಿ ಶಿಕ್ಷಕರು ಶಿಕ್ಷಕರು ನೇಮಕ ಮಾಡಿಕೊಳ್ಳಿ ಅಂತ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಇಲ್ಲಿ ಕ್ರೈಟೀರಿಯಾನ ನೋಡ್ತಾ ಬಂದ್ರಿ ನೀವು ಇಲ್ಲಿ. ಸೊ ಒಂದೊಂದಾಗಿ ಡೀಟೇಲ್ ಆಗಿ ನೋಡೋದಾದರೆ, ಮೇಲೆ ಓದಲಾದ ಕ್ರಮ ಸಂಖ್ಯೆ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಿಸಿದಂತೆ. ಸೊ ಅವಾಗ ಏನು ಮಾಡಿದರು, ಪ್ರಾಥಮಿಕ ಶಾಲೆಗಳಿಗೆ ಒಟ್ಟು ಮೂವತ್ತೈದು ಸಾವಿರ, ಸೊ ಅದೇ ರೀತಿಯಾಗಿ ಪ್ರೌಢಶಾಲೆಗಳಿಗೆ ಹತ್ತು ಸಾವಿರ. ಒಟ್ಟು ಏನು ಮಾಡಿದರು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನ ತಗೊಂಡಿದ್ದರು. ಆದರೆ ಈ ವರ್ಷ ಏನು ಮಾಡಿದ್ದಾರೆ, ಸೊ ಬದಲಾವಣೆ ಆಗಿದೆ. ಸೊ ಏನು ಬದಲಾವಣೆ ಆಗಿದೆ ಅಂತ ನೀವು ಇಲ್ಲಿ ನೋಡಿದಿರಿ. ಮೇ ಮೇಲೆ ಓದಲಾದ ಕ್ರಮ ಸಂಖ್ಯೆ ಎರಡರ ನಿರ್ದೇಶಕರು ಆಯುಕ್ತರು ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಪತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಏಕರೂಪದ ಮಾರ್ಗಸೂಚಿಯನ್ನು ನಿಗದಿಪಡಿಸಿ ದಿನಾಂಕ ಇಪ್ಪತ್ತೊಂಬತ್ತು ಐದು ದಿನಾಂಕ ಇಪ್ಪತ್ತೊಂಬತ್ತು ಐದು ಶಾಲೆಗಳು ಪ್ರಾರಂಭವಾಗಿದ್ದು, ಅಂದರೆ ಈ ತಿಂಗಳು ಏನು ಮಾಡ್ತದೋ ಪ್ರಾರಂಭವಾಗ್ತವೆ. ಅದರಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪೂರ್ವ ನಿಗದಿಯಂತೆ ಶಾಲಾ ದಿನವೇ ಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗೆ ಎದುರಾಗಿ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಶಿಕ್ಷಕರು ನೇಮಕವಾಗುವವರೆಗೂ, ಅಂದರೆ ನಿಮ್ಗೆ ಅತಿಥಿ ಶಿಕ್ಷಕರು ಯಾವ ರೀತಿ ಇರತ್ತಂದರೆ, ಸೊ ಯಾವ ಯಾರು ಪರ್ಮನೆಂಟ್ ಟೀಚರ್ಸ್ ಬರ್ತಾರಲ್ಲ ಅಲ್ಲಿವರೆಗೆ ಮಾತ್ರ ನಿಮ್ಮನ್ನ ಏನು ಮಾಡ್ತಾರೆ ತುಂಬಿಕೊಳ್ತಾ ಇದ್ದಾರೆ. ಅಥವಾ ಶೈಕ್ಷಣಿಕ ವರ್ಷದ ದೃಷ್ಟಿಯಿಂದ ತಾತ್ಕಾಲಿಕ ಅತಿಥಿ ಶಿಕ್ಷಕರು ನೇಮಕ ಮಾಡಿಕೊಳ್ಳುವ ಮಾಡಿಕೊಳ್ಳುವ ಅನಿವಾರ್ಯತೆ ಇದ್ದು, ಅಂದರೆ ನೀವೇನು ಮಾಡ್ತಾ ಇದ್ದೀರಿ, ಪರ್ಮನೆಂಟ್ ಟೀಚರ್ಸ್ ಬರುವವರೆಗೂ ನಿಮ್ಮನ್ನು ತಗೊಳ್ಬೇಕಂತ ಅನಿವಾರ್ಯತೆ ಆದ ಕಾರಣ ನಿಮ್ಗೆ ಏನು ಮಾಡ್ತಾ ಇದ್ರಲ್ಲಿ ತಗೊಳ್ತಾ ಬಂದಿದ್ದಾರೆ. ಸೊ ಇಲ್ಲಿ ನೋಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ವಿದ್ಯಾರ್ಥಿಗಳ ಶೈಕ್ಷಣಿಕ ಬೋಧನಾ ಪ್ರಕ್ರಿಯೆ ಅನುಕೂಲವಾಗುತ್ತೆ ಎಂಬ ಉದ್ದೇಶದಿಂದ ಏನು ಮಾಡ್ತಾ ಇದ್ರಿ ಇಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ನಲವತ್ತೈದು ಸಾವಿರ, ಅದೇ ರೀತಿ ಪ್ರೌಢಶಾಲೆಗಳಲ್ಲಿ ಹನ್ನೊಂದು ಸಾವಿರ, ಒಟ್ಟು ಐವತ್ತಾರು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಕ ನೇಮಕ ಮಾಡಿಕೊಳ್ಳಲು ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆಯಲ್ಲಿ ಸಲ್ಲಿಸಿರುತ್ತಾರೆ. ಏನು ಮಾಡಿದರು, ಒಟ್ಟು ಐವತ್ತಾರು ಸಾವಿರ ಏನು ಮಾಡ್ರಿ ನೇಮಕ ಮಾಡಿಕೊಡ್ರಿ ಅಂತ ಪ್ರಸ್ತಾವನೆಯಲ್ಲಿ ಸಲ್ಲಿಸಿದ್ದರು. ಸೊ ಪ್ರಸ್ತಾವನೆ ನಿಮ್ಗೆ ಗೊತ್ತಿರೋ ಹಾಗೆ ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅತಿಥಿ ಶಿಕ್ಷಕರು ತಾತ್ಕಾಲಿಕವಾಗಿ ನೇರ ನೇಮಕಾತಿ ಮೂಲಕ ಏನು ಮಾಡ್ತಾರೆ, ಭರ್ತಿ ಮಾಡ್ತಾ ಬಂದಿದ್ದಾರೆ ಇಲ್ಲಿ. ಸೊ ಆದರೆ ಇಲ್ಲಿ ಷರತ್ತುಗಳು ಕೂಡ ಅನ್ವಯಿಸ್ತವೆ. ಏನೆಲ್ಲ ಷರತ್ತುಗಳಿವೆ ಅಂತ ಒಂದೊಂದಾಗಿ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನೇಮಕಾತಿ ಮಾಡಿಕೊಳ್ಳಲಾಗುವ ಐವತ್ತೊಂದು ಸಾವಿರ, ನೋಡಿ ಎಷ್ಟು, ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರುಗಳಿಗೆ ಗೌರವಧನ ಪಾವತಿಗಾಗಿ ಅವಶ್ಯವಿರುವ ಅನುದಾನದ ವಿವರ ಅಥವಾ ಅತಿಥಿ ಶಿಕ್ಷಕರ ಜಿಲ್ಲಾ ಅಥವಾ ತಾಲೂಕುವಾರು ವಿವರಗಳೊಂದಿಗೆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸರ್ಕಾರಕ್ಕೆ ಸಲ್ಲಿಸುವಂತೆ ಸೂಚಿಸಿದೆ. ಸೊ ಯಾವ ರೀತಿ ಇದು ಎಲ್ಲಿ ಫೈನಲ್ ಆಗುತ್ತಪ್ಪ ಅಂದ್ರೆ, ನಿಮ್ಮ ಮುಖ್ಯ ಶಿಕ್ಷಕರು ಏನು ಮಾಡ್ತಾರೆ, ಇಲ್ಲಿ ನಿಮ್ಮನ್ನು ಆಯ್ಕೆ ಮಾಡ್ತಾ ಬರ್ತಾರೆ. ಸೊ ಅವರೇ ಫೈನಲ್ ಆಗಿರ್ತಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ಮೊದಲು ಅತಿಥಿ ಶಿಕ್ಷಕರಿಗೆ ಅಲ್ಲಿ ಏನಾದರೂ ಸೇವೆ ಸಲ್ಲಿಸಿದ್ರೆ ಮೊದಲು ಅವ್ರಿಗೆ ಆದ್ಯತೆ ಕೊಡ್ತಾರೆ. ಅದಾದ ನಂತರ ಸೊ ನೆಕ್ಸ್ಟ್ ಜಾಯ್ನ್ ಆಗೋರಿಗೆ ಆದ್ಯತೆ ಕೊಡ್ತಾ ಬರ್ತಾರೆ ಇಲ್ಲಿ. ಸೊ ಇಲ್ಲಿ ಏನಾಗಿರ್ಬೇಕಂದ್ರೆ, ನೀವು ಜಾಯ್ನ್ ಆಗ್ಬೇಕಂತ ಏನೆಲ್ಲ ಅರ್ಹತೆಗಳಿರ್ಬೇಕಂದ್ರೆ, ಸೊ ನೀವು ಪ್ರಾಥಮಿಕ ಶಾಲೆಗೆ ಹೋಗ್ಬೇಕಂದ್ರೆ ಡಿಗ್ರಿ ಆಗಿರಬೇಕು. ಸೊ ಡಿಗ್ರಿ ಆಗಿರಬೇಕು, ಅದ್ರ ಜೊತೆಗೆ ಏನಾಗಬೇಕಪ್ಪ ಅಂದರೆ ಡಿ ಎಡ್ ಆಗಿರ್ಬೇಕು. ಸೊ ಇದು ಗೊತ್ತಿರಲಿ, ಡಿ ಎಡ್ ಆಗಿರಬೇಕು. ಇದು ಪ್ರೈಮರಿ ಟೀಚರ್ಸ್ಗೆ. ನೀವೇನಾದರೂ ಹೈಸ್ಕೂಲಿಗೆ ಏನಾದರೂ ಜಾಯ್ನ್ ಆಗ್ಬೇಕು ಅಥವಾ ಆರರಿಂದ ಎಂಟನೇ ತರಗತಿ ಜಾಯ್ನ್ ಆಗ್ಬೇಕಂದ್ರೂ ಕೂಡ ಡಿ ಎಡ್ ಮತ್ತು ಡಿಗ್ರಿ ಆಗಿರಬೇಕು. ಅದೇ ರೀತಿ ನೀವು ಹೈಸ್ಕೂಲ್ಗೆ ಪ್ರೌಢಶಾಲೆಗೆ ಜಾಯ್ನ್ ಆಗ್ಬೇಕಂದ್ರೆ ಕಂಪಲ್ಸರಿಯಾಗಿ ಸೊ ನಿಮಗೇನು ಕ್ವಾಲಿಫಿಕೇಷನ್ ಆಗಿರ್ಬೇಕಪ್ಪ ಅಂದ್ರೆ ಒಂದು ಡಿಗ್ರಿ ಆಗಿರಬೇಕು, ಅದ್ರ ಜೊತೆಗೆ ಬಿ ಎಡ್ ಕೂಡ ಕಂಪ್ಲೀಟ್ ಆಗಿರಬೇಕು. ಇವು ಕೂಡ ಕಂಪ್ಲೀಟ್ ಆಗಿದ್ದರೆ ಟಿ ಇಲ್ಲ ಟಿ ಇ ಟಿ ಕಡ್ಡಾಯ ಇರೋದಿಲ್ಲ ಇಲ್ಲಿ. ಸೊ ಇದಾದ ನಂತರ ಇಲ್ಲಿ ಏನಾಗ್ತದೆ, ಡಿ ಎಡ್ ಮತ್ತು ಡಿಗ್ರಿ ಎಲ್ಲರೂ ಕಂಪಲ್ಸರಿ ಮಾಡಿರ್ತಾರೆ. ಅದರಲ್ಲಿ ಇದರಲ್ಲಿ ಯಾರು ಸ್ಕೋರ್ ಇರ್ತಾರೆ ಅವ್ರಿಗೆ ಮೊದಲು ಆದ್ಯತೆ ಆದ್ಯತೆ ಕೊಡ್ತಾರೆ. ಸೊ ಇಬ್ಬರು ಕೂಡ ಸೇಮ್ ಬಂದ್ರೆ ಮತ್ತೆ ಏನು ಮಾಡ್ತಾರೆ, ಇಲ್ಲಿ ಟಿ ಇ ಟಿ ಕ್ವಾಲಿಫಿಕೇಷನ್ ನೋಡ್ತಾರೆ. ಟಿ ಇ ಟಿ ಯಾರು ಕ್ವಾಲಿಫೈ ಆಗಿರ್ತಾರೆ, ಯಾರು ಸ್ಕೋರ್ ಆಗಿರ್ತಾರೆ, ಅದರ ಆಧಾರದ ಮೇಲೆ ಮುಖ್ಯ ಶಿಕ್ಷಕರು ಏನು ಮಾಡ್ತಾರೆ, ನಿಮ್ಮನ್ನು ಸೆಲೆಕ್ಷನ್ ಮಾಡ್ತಾ ಬರ್ತಾರೆ. ಸೊ ಅದು ತಾಲೂಕುವಾರು ನಿಮ್ಗೆ ಏನು ಮಾಡ್ತಾರೆ, ಇಲ್ಲಿ ಜಿಲ್ಲಾವಾರು ತಾಲೂಕುವಾರು ಏನು ಮಾಡ್ತಾರೆ, ಲಿಸ್ಟನ್ನು ಬಿಡ್ತಾ ಬರ್ತಾರೆ. ಸೊ ಅದನ್ನು ಹಾಗೇನಾದರೂ ಬಿಟ್ಟರೆ ಮತ್ತೆ ನಾವು ಕೂಡ ಅದ್ರದ್ದು ಅಪ್ಡೇಟ್ಸ್ ಮಾಡ್ತಾ ಬರ್ತೀವಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಮತ್ತೆ ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.